ಹಲೋ ಗೈಸ್, ಐಪಿಎಲ್ಗೆ ಮತ್ತೊಬ್ಬ ಹೊಸ ಆಟಗಾರ ಎಂಟ್ರಿ. ಸ್ಟಾರ್ ಆಟಗಾರ ಐಪಿಎಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಯಾರ ಜಾಗದಲ್ಲಿ ಅಂತ ಕೇಳೋದಾದರೆ ನೋಡ್ಬೋದು. ಸ್ಟಾರ್ ಆಟಗಾರ, ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ, ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಇತ್ತೀಚೆಗೆ ಆಕ್ಷನ್ನಲ್ಲಿ ಕೂಡ ಅವರನ್ನು ಪಿಕ್ ಮಾಡಿತ್ತು. ಹೀಗಾಗಿ ಈ ಸ್ಟಾರ್ ಆಟಗಾರ I P ಎಲ್ನಿಂದ ಹೊರಗೋದರು. ಅವರ ಜಾಗಕ್ಕೆ ಈಗ ಮತ್ತೊಂದು ಹೊಸ ರಿಪ್ಲೇಸ್ಮೆಂಟ್ ಆಗಿದೆ. ಯಾರು ಬಂದರು ಅವರ ಜಾಗಕ್ಕೆ ಅಂತ ಕೇಳೋದಾದರೆ ನೋಡ್ಬೋದು. ಸೌತ್ ಆಫ್ರಿಕಾದ ಸ್ಟಾರ್ ಬೌಲರ್ ಆದ ಲಿಜಾರ್ಡ್ ವಿಲಿಯಮ್ಸ್ ಅವರು ಈಗ Harry broak ಅವರ ರಿಪ್ಲೇಸ್ಮೆಂಟ್ ಆಗಿ ಬಂದಿದ್ದಾರೆ. ಇವರು ಯಾಕೆ ಬಂದರು ಅಂದ್ಕೊಳ್ಳೋದಾದರೆ ನೋಡ್ಬೋದು. ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ನಲ್ಲಿ ಇತ್ತೀಚೆಗೆ ಏನಪ್ಪ ಅಂದರೆ ಎಂಟು ಇನ್ನಿಂಗ್ಸ್ನಲ್ಲಿ ಹದಿನೈದು ವಿಕೆಟ್ ಪಡೆದು ಮಿಂಚಿದ್ರು. ಹದಿನಾರು ಪಾಯಿಂಟ್ ಐವತ್ತ ಮೂರರ ಎವರೇಜ್ನಲ್ಲಿ ಬಾಲ್ ಮಾಡಿದ ಇವರು ನೈನ್ ಪಾಯಿಂಟ್ ನೈಂಟಿ ಟು ಇವರ ಎಕಾನಮಿ ಆಗಿದೆ. ಬಟ್ ಟ್ವೆಂಟಿ ಸಿಕ್ಸ್ಗೆ ನಾಲ್ಕು ವಿಕೆಟ್ ಪಡೆದಿದ್ದು ಇವರ ಇನ್ನಿಂಗ್ಸ್ನ ಬೆಸ್ಟ್ ಬಾಲ್ ಆಗಿತ್ತು. ಹೀಗಾಗಿ ಈ ಒಂದು ಆಟಗಾರ ಈಗ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಬಂದಿರೋದು ಡೆಲ್ಲಿ ಅಭಿಮಾನಿಗಳಿಗೆ ಶುಭ ಸುದ್ದಿ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಲಿಜಾರ್ಡ್ ವಿಲಿಯಮ್ಸ್ ಈಗ Harry broak ಅವರಿಗೆ ರಿಪ್ಲೇಸ್ ಆಗಿ ಡೆಲ್ಲಿ ತಂಡಕ್ಕೆ ಎಂಟ್ರಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ. ಇದರ ಒಂದು ಲಿಂಕ್ ಏನಪ್ಪ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ. Thank you.